ನೀವು ಪೈಲ್ಸ್, ಫಿಷರ್, ಪಿಸ್ತುಲದಂತಹ ಸಮಸ್ಯೆಗಳಿಂದ ಬಳಲುತ್ತಿದ್ದೀರಾ? ನೀವು ಒಬ್ಬಂಟಿಯಲ್ಲ, ಲಕ್ಷಾಂತರ ಜನರು ಈ ತರಹ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಪೈಲ್ಸ್ ಸಮಸ್ಯೆಯ ಬಗ್ಗೆ ಯಾರನ್ನಾದರೂ ಸಂಪರ್ಕಿಸಲು ಕಷ್ಟವಾಗುತ್ತಿದೆಯೇ? ಆದರೆ ನೀವು ಈಗ ಈ ಸಮಸ್ಯೆಯ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಪೈಲೋ ಊರ್ಜಾ ನಿಮ್ಮ ಪೈಲ್ಸ್ ಸಮಸ್ಯೆಗೆ ನೈಸರ್ಗಿಕ ಮತ್ತು ಪರಿಣಾಮಕಾರಿ ಪರಿಹಾರವನ್ನು ನೀಡುತ್ತದೆ. ಪೈಲೋ ಊರ್ಜಾ ನೂರು ಪ್ರತಿಶತ ನೈಸರ್ಗಿಕ ಪದಾರ್ಥಗಳಿಂದ ತಯಾರಿಸಿದ ಆಯುರ್ವೇದದ ಔಷಧಿಯಾಗಿದೆ. ಇದು ಪೈಲ್ಸ್ ಅನ್ನು ಗುಣಪಡಿಸಲು ಮತ್ತು ಮಲಬದ್ಧತೆಯನ್ನು ತಡೆಯಲು ಸಹಾಯ ಮಾಡುತ್ತದೆ. ಪೈಲೋ ಊರ್ಜಾದಲ್ಲಿರುವ ಶಕ್ತಿಯುತ ಅಂಶಗಳು ರಕ್ತ ಪರಿಚಲನೆ ಸುಧಾರಿಸುತ್ತದೆ, ಉರಿಯೂತವನ್ನು ಕಡಿಮೆ ಮಾಡುತ್ತದೆ, ಅಲ್ಲದೆ ಸಮಾಜದಲ್ಲಿ ಆರೋಗ್ಯಕರ ಜೀವನ ನಡೆಸಬಹುದು. ನೂರ ಐವತ್ತು ವರ್ಷಗಳಷ್ಟು ಹಳೆಯದಾದ ತೈಲಪಾಕ ವಿಧಿ ಎಂಬ ಆಯುರ್ವೇದ ವಿಧಾನದ ಮೂಲಕ ಇದನ್ನು ತಯಾರಿಸಲಾಗುವುದು. ಈ ಪೈಲೋ ಊರ್ಜದ ವಿಶಿಷ್ಟ ಲಕ್ಷಣವಾಗಿದೆ. ಪೈಲೋ ಊರ್ಜಾ ಒಂದು ಆಯುರ್ವೇದ ಔಷಧವಾಗಿದೆ. ಆದ್ದರಿಂದ ಇದನ್ನು ಎರಡರಿಂದ ಮೂರು ತಿಂಗಳ ಕಾಲ ನಿಯಮಿತವಾಗಿ ಬಳಸುವುದರಿಂದ ಪೈಲ್ಸ್ ಮತ್ತು ಪಿಸ್ತುಲಾ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಪೈಲೋ ಊರ್ಜವನ್ನು ಎನ್ಎಬಿಎಲ್ ಮಾನ್ಯತೆ ಪಡೆದ ಲ್ಯಾಬ್ಗಳಲ್ಲಿ ಪರೀಕ್ಷಿಸಲಾಗುತ್ತದೆ. ಇದು ಸಂಪೂರ್ಣವಾಗಿ ಭಾರವಾದ ಕೀಟನಾಶಕಗಳಿಂದ ಮುಕ್ತವಾಗಿದೆ. ಇದನ್ನು ಸಂಪೂರ್ಣವಾಗಿ ಆಯುರ್ವೇದದ ವಿಧಾನದಲ್ಲಿ ತಯಾರಿಸುವುದರಿಂದ ಆತ್ಮವಿಶ್ವಾಸದಿಂದ ಬಳಸಬಹುದು. ತಕ್ಷಣ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಮತ್ತು ಪೈಲೋ ಊರ್ಜವನ್ನು ಆರ್ಡರ್ ಮಾಡಿ. ಪೈಲೋ ಊರ್ಜಾ, ಪೈಲ್ಸ್ನಿಂದ ಪರಿಹಾರ ಪಡೆಯಲು ನೈಸರ್ಗಿಕ ಮಾರ್ಗ.